ಸ್ನೇಹಿತರೆ, ವಿಡಿಯೋ ಎಡಿಟಿಂಗ್ ಬಹಳ ಡಿಮಾಂಡ್ ಇರುವಂತಹ ಫೀಲ್ಡ್ ಆಗಿರುವಂತದ್ದಾಗಿದೆ. ಇಲ್ಲಿ ವಿಡಿಯೋಗಳನ್ನ ಎಡಿಟ್ ಮಾಡುವವರಿಗೆ ವಿಡಿಯೋ ಎಡಿಟರ್ ಅಂತಲೂ ಸಹ ಕರೆಯುವಂತದ್ದಾಗಿದೆ. ಈಗಿನ ಒಂದು ಕಾಲದಲ್ಲಿ ಬಹಳಷ್ಟು ಬೇಡಿಕೆ ಇರುವಂತಹ ಒಂದು ಆಧುನಿಕ ಅವಕಾಶಗಳನ್ನು ಸೃಷ್ಟಿಸಿಕೊಟ್ಟಿರುವಂತಹ ಫೀಲ್ಡ್ ಇದಾಗಿರುವಂತದ್ದಾಗಿದೆ. ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಈ ಒಂದು ವಿಡಿಯೋ ಎಡಿಟರ್ಗೆ ಇರುವಂತಹ ಬೇಡಿಕೆ ಅಷ್ಟಿಷ್ಟಲ್ಲ. ಈ ಒಂದು ವಿಡಿಯೋದಲ್ಲಿ ವಿಡಿಯೋ ಎಡಿಟಿಂಗ್ ಗೆ ಸಂಬಂಧಿಸಿದಂತೆ, ಇದರಲ್ಲಿರುವಂತಹ ಅವಕಾಶಗಳಿಗೆ ಸಂಬಂಧಿಸಿದಂತೆ ಮತ್ತು ವಿಡಿಯೋ ಎಡಿಟರ್ ಆಗ್ಬೇಕಂದ್ರೆ ಏನು ಅರ್ಹತೆಯನ್ನು ಹೊಂದಿರಬೇಕು, ಯಾವ ಒಂದು ಕ್ಷೇತ್ರಗಳಲ್ಲಿ ಈ ಒಂದು ವಿಡಿಯೋ ಎಡಿಟಿಂಗ್ ಗೆ ಸಂಬಂಧಿಸಿದಂತೆ ಅವಕಾಶಗಳಿರುವಂತದ್ದಾಗಿದೆ, ಇಲ್ಲಿ ಯಾವ ಯಾವ ಹೆಸರಿನಿಂದ ಈ ಒಂದು ಕ್ಷೇತ್ರದಲ್ಲಿ ಉದ್ಯೋಗ ಮಾಡುವವರಿಗೆ ಗುರುತಿಸಲಾಗುವಂತದ್ದು, ಈ ಎಲ್ಲ ಅಂಶಗಳಿಗೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ವಿಡಿಯೋ ಎಡಿಟಿಂಗ್ ಗೆ ಸಂಬಂಧಿಸಿದಂತೆ ನೋಡಿದಾಗ ಶೂಟ್ ಮಾಡಿರುವಂತಹ ಕೆಲವೊಂದಿಷ್ಟು ಸ್ಲೈಡ್ಸ್ಗಳು ಅಥವಾ ವಿಡಿಯೋಗಳನ್ನ ಆಕರ್ಷಕ ರೂಪದಲ್ಲಿ ಪರಿವರ್ತಿಸಿ ಅವುಗಳನ್ನ ಮತ್ತಷ್ಟು ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ವೀಕ್ಷಕರಿಗೆ ತಲುಪುವಂತ ರೀತಿಯಲ್ಲಿ ಅವುಗಳಿಗೆ ಒಂದು ಫೈನಲ್ ಆಗಿರುವಂತಹ ರೂಪವನ್ನು ಕೊಡುವಂಥದ್ದು ಈ ಒಂದು ವಿಡಿಯೋ ಎಡಿಟಿಂಗ್ ನಲ್ಲಿ ಇರುವಂತದ್ದಾಗಿರುತ್ತೆ. ಹೈ ಡಿಮ್ಯಾಂಡ್ ಫೀಲ್ಡ್ ಆಗಿರುವಂತದ್ದು ಈ ವಿಡಿಯೋ ಎಡಿಟಿಂಗ್ ಫೀಲ್ಡ್ ಆಗಿರುವಂತದ್ದಾಗಿದೆ. ಇದು ವರ್ಲ್ಡ್ ವೈಡ್, ಕೇವಲ ಸ್ಥಳೀಯವಾಗಿ ಮಾತ್ರ ಅಲ್ಲದೆ, ದೇಶದಲ್ಲಿ ಮಾತ್ರ ಅಲ್ಲದೆ ವರ್ಲ್ಡ್ ವೈಡ್ ನಲ್ಲಿ ಈ ಡಿಮಾಂಡ್ ಇರುವಂತಹ ಫೀಲ್ಡ್ ಈ ಒಂದು ವಿಡಿಯೋ ಎಡಿಟಿಂಗ್ ಫೀಲ್ಡ್ ಆಗಿರುವಂತದ್ದು ಆಗಿದೆ. ಇನ್ನು ವೇರಿಯಸ್ ಇಂಡಸ್ಟ್ರೀಸ್ಗಳನ್ನು ಸಹ ಇದಕ್ಕೆ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿದೆ. ಸಾಕಷ್ಟು ಇಂಡಸ್ಟ್ರಿಗಳಲ್ಲಿ ಈ ಒಂದು ವಿಡಿಯೋ ಎಡಿಟರ್ಗಳಿಗೆ ಅವಕಾಶಗಳಿರುವಂತದ್ದು ಆಗಿರುವಂತದ್ದಾಗಿದೆ. ಯಾವ್ದ್ಯಾವ್ದು ಅಂತ ಹೇಳಿ ನೋಡಿದಾಗ ಚಲನಚಿತ್ರಗಳಾಗಿರ್ಲಿ, ಈ ಒಂದು ಚಲನಚಿತ್ರಗಳಲ್ಲಿ ವಿಡಿಯೋ ಎಡಿಟರ್ಗೆ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿದೆ. ಇನ್ನು ದೂರದರ್ಶನದಲ್ಲಿ ಧಾರಾವಾಹಿ ಆಗಿರ್ಲಿ, ಕಾಮಿಡಿ ಶೋ ಆಗಿರ್ಲಿ, ರಿಯಾಲಿಟಿ ಶೋ ಆಗಿರ್ಲಿ ಮುಂತಾದ ಕಡೆಗಳಲ್ಲಿ ಈ ಒಂದು ದೂರದರ್ಶನದಲ್ಲಿ ವಿಡಿಯೋ ಎಡಿಟರ್ಗೆ ಬಹಳಷ್ಟು ಬೇಡಿಕೆ ಇರುವಂತದ್ದು, ಒಂದು ಆಕರ್ಷಕ ಉದ್ಯೋಗವಾಗಿ ಇಲ್ಲಿ ಆಯ್ಕೆ ಮಾಡಿಕೊಳ್ಳುವುದಕ್ಕೂ ಸಹ ಅವಕಾಶ ಇರುವಂತದ್ದು ಆಗಿದೆ. ಇನ್ನು ಕ್ರೀಡೆಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಕ್ರಿಕೆಟ್ ಆಗಿರ್ಲಿ, ವಾಲಿಬಾಲ್ ಆಗಿರ್ಲಿ, ಫುಟ್ಬಾಲ್ ಆಗಿರ್ಲಿ, ಇನ್ನಿತರ ಕ್ರೀಡೆಗಳಲ್ಲಿ ಈ ಒಂದು ವಿಡಿಯೋ ಎಡಿಟರ್ಗೆ, ಅದರಲ್ಲೂ ಲೈವ್ ಶೋಗಳಲ್ಲಿ ಇವರಿಗೆ ಒಂದು ಬಹಳ ಬೇಡಿಕೆ ಇರುವಂತಹ ಒಂದು ಫೀಲ್ಡ್ ಇದಾಗಿರುವಂತದ್ದು ಆಗಿದೆ. ಇನ್ನು ಜಾಹೀರಾತುಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಆಕರ್ಷಕವಾಗಿರುವಂತಹ ಜಾಹೀರಾತುಗಳನ್ನು ಸೃಷ್ಟಿ ಮಾಡುವಂತವರಿಗೆ, ಇವುಗಳು ಒಂದು ನಿರ್ಮಾಣ ಮಾಡುವಂತವರಿಗೆ ಬಹಳ ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ, ಅದರಲ್ಲೂ ಯೂಟ್ಯೂಬ್ ಆಗಿರ್ಲಿ, ಫೇಸ್ಬುಕ್ ಆಗಿರ್ಲಿ, ಇನ್ಸ್ಟಾಗ್ರಾಮ್ ಆಗಿರ್ಲಿ, ವಾಟ್ಸಪ್ ಮತ್ತು ಟೆಲಿಗ್ರಾಮ್ಗಳಲ್ಲೂ ಸಹ ಕೆಲವೊಂದು ಸಮಾರಂಭಗಳಿಗೆ ಸಂಬಂಧಿಸಿದಂತೆ ವಿಡಿಯೋಗಳನ್ನು ಎಡಿಟ್ ಮಾಡಿಕೊಟ್ಟಿದ್ದೆ, ಅದರಲ್ಲೂ ಸಹ ಬಹಳಷ್ಟು ಬೇಡಿಕೆ ಇರುವಂತದ್ದು ಇಲ್ಲಿರುವಂತದ್ದಾಗಿದೆ. ಸಾಮಾಜಿಕ ಮಾಧ್ಯಮಗಳಲ್ಲಂತೂ ಅತಿ ಹೆಚ್ಚಿನ ಬೇಡಿಕೆ ಈ ಒಂದು ವಿಡಿಯೋ ಎಡಿಟಿಂಗ್ಗೆ ಇರುವಂತದ್ದು ಸಹ ಆಗಿರುವಂತದ್ದು. ಈ ಒಂದು ವಿಡಿಯೋ ಎಡಿಟರ್ಗೆ ಬಹಳಷ್ಟು ಅವಕಾಶಗಳು ಇಲ್ಲಿ ಲಭ್ಯವಿರುವಂತದ್ದಾಗಿದೆ. ಇನ್ನು ಸ್ಥಳೀಯವಾಗಿ ನೋಡ್ಕೊಂಡು ಬಂದಾಗ ಮದುವೆ, ಜನ್ಮದಿನ, ನಾಮಕರಣ ಮುಂತಾದ ಒಂದು ಸಮಾರಂಭಗಳ ಶೂಟಿಂಗ್ಗಳಿಗೂ ಸಹ ಇಂದು ಆಕರ್ಷಕವಾಗಿರುವಂತಹ ವಿಡಿಯೋ ಎಡಿಟಿಂಗ್ ಅನ್ನ ಮಾಡಿ ಫೈನಲ್ ಮಾಡಿ ಕೊಡುವಂತದ್ದು ಸಹ ನಾವು ಗಮನಿಸುವಂತದ್ದಾಗಿದೆ. ಈ ಒಂದು ಕ್ಷೇತ್ರದಲ್ಲೂ ಸಹ ಬಹಳಷ್ಟು ಬೇಡಿಕೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಉದ್ಯೋಗದ ವಿಧಗಳು, ವಿವಿಧ ಹೆಸರುಗಳು ಯಾವುದು ಅಂತ ಹೇಳಿ ನೋಡ್ಕೊಂಡು ಬಂದಾಗ ಬೇರೆ ಬೇರೆ ಈ ಒಂದು ವಿಡಿಯೋ ಎಡಿಟಿಂಗ್ ನಲ್ಲಿ ಕೆಲಸ ಮಾಡುವಂತವರಿಗೆ ಬೇರೆ ಬೇರೆ ಹೆಸರುಗಳಿಂದ ಗುರುತಿಸುವಂತದ್ದು ಸಹ ಆಗಿರುವಂತದ್ದಾಗಿದೆ. ಉದಾಹರಣೆಯಾಗಿ ವಿಡಿಯೋ ಎಡಿಟರ್ ಎಲ್ಲಿ ಕೆಲಸ ಮಾಡುವಂತರಿಗೆ ಕರೆಯುವಂತದ್ದು ಅಂದಾಗ ವಿಡಿಯೋ ಫುಟೇಜ್ ಇಲ್ಲಿ ಫಾರ್ ಫಿಲ್ಮ್ಸ್ ನಲ್ಲಿ ಮಾಡುವಂತವರಾಗಿರುವಂತದ್ದು, ಟಿವಿ ಶೋಸ್ ನಲ್ಲಿ ಮಾಡುವಂತವರಾಗಿರುವ, ಕಮರ್ಷಿಯಲ್ಸ್ ನಲ್ಲಿ, ಇನ್ನು ಸೋಷಿಯಲ್ ಮೀಡಿಯಾ ಕಂಟೆಂಟ್ ಗಳಲ್ಲೂ ಸಹ ಒಂದು ಈ ರೀತಿಯಾಗಿ ಹೆಸರಿನಿಂದ ಕರೆಯುವಂಥದ್ದು ವಿಡಿಯೋ ಎಡಿಟರ್ ಅಂತಲೂ ಸಹ ಇಲ್ಲಿ ಕರೆಯುವಂಥದ್ದು ಆಗಿರುವಂತದ್ದು. ಇನ್ನು ಫಿಲ್ಮ್ ಎಡಿಟರ್, ಇಲ್ಲಿ ಎಡಿಟ್ ಫುಟೇಜ್ ಫಾರ್ ಫಿಲ್ಮ್ಸ್, ಫಿಲ್ಮ್ಸ್ಗೆ ಸಂಬಂಧಿಸಿದಂತಹ ಫುಟೇಜ್ ಗಳನ್ನು ಎಡಿಟ್ ಮಾಡುವಂತರಿಗೆ ಫಿಲ್ಮ್ ಎಡಿಟರ್ ಅಂತ ಕರೆಯುವಂಥದ್ದು. ದೃಶ್ಯಾತ್ಮಕ ವಿಡಿಯೋಗಳನ್ನ ಇಲ್ಲಿ ಸೃಷ್ಟಿಸುವಂತವರು ಇವರಾಗಿರುವಂತದ್ದು ಆಗಿದೆ. ಇನ್ನು ಟೆಲಿವಿಷನ್ ಎಡಿಟರ್, ಟಿವಿ ಕಾರ್ಯಕ್ರಮಗಳಿಗೆ ಎಡಿಟಿಂಗ್ ಮಾಡುವುದು, ವಾರ್ತೆಗಳು, ಡಾಕ್ಯುಮೆಂಟರಿಗಳು, ಧಾರಾವಾಹಿಗಳು ಮುಂತಾದವುಗಳಿಗೆ ಎಡಿಟಿಂಗ್ ಮಾಡಿಕೊಡುವಂತವರಿಗೆ ಟೆಲಿವಿಷನ್ ಎಡಿಟರ್ ಅಂತಲೂ ಸಹ ಗುರುತಿಸುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಕಮರ್ಷಿಯಲ್ ಎಡಿಟರ್, ಫುಟೇಜ್ಗಳನ್ನು ವ್ಯವಹಾರಿಕ ದೃಷ್ಟಿಕೋನದಿಂದ ಎಡಿಟ್ ಮಾಡುವುದನ್ನು ಜನರನ್ನು ಆಕರ್ಷಿಸುವಂತೆ ವಿಡಿಯೋ ಸೃಷ್ಟಿಸುವವರು ಇಲ್ಲಿ ಕಮರ್ಷಿಯಲ್ ಎಡಿಟರ್ ಆಗಿರುವಂತದ್ದು. ಈ ಕಮರ್ಷಿಯಲ್ ಎಡಿಟರ್ಗಳು ಅತಿ ಹೆಚ್ಚು ಆಕರ್ಷಕವಾಗಿರುವಂತಹ, ಜನರಿಗೆ ತಲುಪುವಂತಹ ಒಂದು ವಿಡಿಯೋಗಳನ್ನ ಎಡಿಟ್ ಮಾಡಿಕೊಡುವಂತವರು ಇವರಾಗಿರುವಂತದ್ದಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾ ಎಡಿಟರ್ಗಳು, ಸಾಮಾಜಿಕ ಮಾಧ್ಯಮಗಳಿಗಾಗಿ ಚಿಕ್ಕ ಗಾತ್ರದ ವಿಡಿಯೋಗಳು ಮತ್ತು ಶಾರ್ಟ್ಸ್ಗಳು ಎಡಿಟ್ ಮಾಡುವುದು, ಇನ್ಸ್ಟಾಗ್ರಾಮು, ಯೂಟ್ಯೂಬ್, ಫೇಸ್ಬುಕ್ ಮುಂತಾದ ಮಾಧ್ಯಮಗಳಿಗಾಗಿ ಎಡಿಟ್ ಮಾಡುವಂತದ್ದನ್ನು ಸಹ ನಾವಿಲ್ಲಿ ಗಮನಿಸುವಂತದ್ದು. ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಎರಡು ವಿಧಗಳಾಗಿರುವಂತಹ ವಿಡಿಯೋಗಳನ್ನು ನಾವು ನೋಡುವಂತದ್ದಾಗಿರ್ತದೆ. ಒಂದು ಲ್ಯಾಂಡ್ಸ್ಕೇಪ್ ವಿಡಿಯೋ ಆಗಿರುವಂತದ್ದು, ಇನ್ನೊಂದು ವರ್ಟಿಕಲ್ ವಿಡಿಯೋಗಳನ್ನ ಇಲ್ಲಿ ಎಡಿಟ್ ಮಾಡುವಂತದ್ದಾಗಿರ್ತದೆ. ಶಾರ್ಟ್ ವಿಡಿಯೋ ಮತ್ತು ಲಾಂಗ್ ವಿಡಿಯೋಗಳನ್ನು ವಿಭಾಗ ಮಾಡಿರುವಂತಹ ವಿಡಿಯೋಗಳನ್ನ ಇಲ್ಲಿ ಎಡಿಟ್ ಮಾಡುವಂತದ್ದು. ಇಲ್ಲಿ ಎಡಿಟ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಅತಿ ಆಕರ್ಷಕವಾಗಿ ಎಡಿಟಿಂಗ್ ಮಾಡುವಂತಹ ಎಡಿಟಿಂಗ್ ಕಲೆ ತಿಳಿದಿರುವಂತವರಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ಕಾರ್ಟೂನ್ ಎಡಿಟರ್ನು ಸಹ ಇರುವಂತದ್ದಾಗಿದೆ. ಇಲ್ಲಿ ಕೆಲವೊಂದಷ್ಟು ಕಾರ್ಟೂನ್ಗಳಿಗೂ ಸಹ ಬಹಳಷ್ಟು ಬೇಡಿಕೆಗಳು ಇರುವಂತದ್ದಾಗಿದೆ. ಇಲ್ಲಿ ಸೃಷ್ಟಿ ಮಾಡುವಂತವ್ರು, ಎಡಿಟಿಂಗ್ ಮಾಡುವಂತವ್ರು, ಡಿಸೈನಿಂಗ್ ಮಾಡುವಂತವ್ರು, ಇಂಥವೆಲ್ಲ ಈ ಒಂದು ಕಾರ್ಟೂನ್ ಎಡಿಟರ್ಗಳಲ್ಲಿ ಬರುವಂತದ್ದಾಗಿದೆ. ಇನ್ನು ಲೈವ್ ಕಾರ್ಯಕ್ರಮಗಳ ಎಡಿಟರ್ಗಳಿಗೂ ಸಹ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿದೆ. ಕೆಲವೊಂದು ಸ್ಪೋರ್ಟ್ಸ್ ಗಳಾಗಿರ್ಬೋದು ಅಥವಾ ಲೈವ್ ಶೋಗಳಾಗಿರ್ಬೋದು, ಇಂಥವುಗಳ ಒಂದು ಎಡಿಟಿಂಗ್ ಸಹ ಬಹಳ ಬೇಡಿಕೆ ಇರುವಂತಹ ಕ್ಷೇತ್ರ ಆಗಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ಮದುವೆ, ಜನ್ಮದಿನ ಕಾರ್ಯಕ್ರಮಗಳಿಗಾಗಿ ಎಡಿಟರ್ಗಳು ಸಹ ಬೇಕಾಗಿರುವಂತದ್ದಾಗಿರ್ತದೆ. ಇಲ್ಲಿ ಮದುವೆ ಮತ್ತು ಜನ್ಮದಿನ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಲೈವ್ ಆಗಿ ಕೆಲವೊಂದಿಷ್ಟು ಎಡಿಟಿಂಗ್ ಮಾಡಿ ಒಂದು ಪ್ರಸಾರ ಮಾಡುವಂತದ್ದನ್ನು ಸಹ ನಾವು ಗಮನಿಸುವಂತದ್ದಾಗಿರ್ತದೆ. ಇಂಥ ಒಂದು ವಿಡಿಯೋ ಎಡಿಟರ್ಗೂ ಸಹ ಬಹಳಷ್ಟು ಬೇಡಿಕೆ ಇರುವಂತದ್ದು ಆಗಿರುತ್ತದೆ. ಇನ್ನು ಗೇಮಿಂಗು, ಬ್ರಾಡ್ಕಾಸ್ಟಿಂಗು, ಜಾಹೀರಾತು, ಡಿಜಿಟಲ್ ಮೀಡಿಯಾ ಮುಂತಾದ ಕಡೆಗಳಲ್ಲಿ ಸಹ ವಿವಿಧ ಹೆಸರಿನಿಂದ ಈ ಒಂದು ವಿಡಿಯೋ ಎಡಿಟರ್ಗಳಿಗೆ ಗುರುತಿಸುವಂತದ್ದು.
ಆಗಿರ್ತದೆ. ಹೀಗೆ ಬೇರೆ ಬೇರೆ ಒಂದು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುವವರಿಗೆ ಬೇರೆ ಬೇರೆ ರೀತಿಯಾಗಿರುವಂತಹ ಹೆಸರಿನಿಂದ ಗುರುತಿಸದೆ ಆದಲ್ಲೂ ಸಹ ಇವರು ನಿರ್ವಹಿಸುವಂತ ಕಾರ್ಯಗಳು ವಿಡಿಯೋ ಎಡಿಟಿಂಗ್ಗೆ ಸಂಬಂಧಿಸಿದಂತೆ ಕಾರ್ಯಗಳನ್ನು ಒಳಗೊಂಡಿರುವಂತದ್ದಾಗಿದೆ. ಇನ್ನು ಉದ್ಯೋಗದ ಅವಕಾಶಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಸ್ಥಳೀಯ ಉದ್ಯೋಗಗಳು ಇರುವಂತದ್ದಾಗಿದೆ. ಇನ್ನು ಸ್ಥಳೀಯ ಮಟ್ಟದಲ್ಲಿ ಆಯಾ ಒಂದು ಪ್ರದೇಶಗಳಿಗೆ ಸಂಬಂಧಿಸಿದಂತೆ ಅಲ್ಲಲ್ಲಿ ಅವಕಾಶಗಳನ್ನು ಗುರುತಿಸಿಕೊಂಡು ಉದ್ಯೋಗಗಳನ್ನು ಸಹ ಇಲ್ಲಿ ಕೈಗೊಳ್ಳಬಹುದಾಗಿರುವಂತದ್ದು. ಇನ್ನು ಆನ್ಲೈನ್ ಉದ್ಯೋಗಗಳು, ಬಹಳಷ್ಟು ವಿಡಿಯೋ ಎಡಿಟರ್ಗಳಿಗೆ ಆನ್ಲೈನ್ ನಲ್ಲಿ ಅವಕಾಶಗಳು ದೊರೆಯುವಂತದ್ದಾಗಿರುವಂತದ್ದಾಗಿದೆ. ಇದು ಜಾಗತಿಕ ಮಟ್ಟದಲ್ಲೂ ಸಹ ಆನ್ಲೈನ್ ಉದ್ಯೋಗಗಳು ಒಳಗೊಂಡಿರುವಂತದ್ದಾಗಿದೆ. ಯಾವುದೇ ಒಂದು ಮೂಲೆಯಿಂದ ಅಥವಾ ಮನೆಯಿಂದಲೇ ಕುಳಿತು ಸಹ ಆನ್ಲೈನ್ ಮೂಲಕ ಈ ಒಂದು ವಿಡಿಯೋ ಎಡಿಟಿಂಗ್ ಅನ್ನ ಮಾಡಿ ಅವರಿಗೆ ಒದಗಿಸಿಕೊಡಬಹುದಾಗಿರುವಂತಹ ಅವಕಾಶಗಳು ಇಲ್ಲಿ ಲಭ್ಯವಿರುವಂತದ್ದಾಗಿದೆ. ಇನ್ನು ಕಚೇರಿ ಅಥವಾ ಆಫೀಸ್ಗಳಲ್ಲಿ ಉದ್ಯೋಗಗಳು ಸಹ ಲಭ್ಯವಿರುವಂತದ್ದಾಗಿರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಮನೆಯಿಂದಲೇ ಮಾಡುವ ಉದ್ಯೋಗಗಳು ಸಹ ಇಲ್ಲಿರುವಂತದ್ದು. ಕೆಲವೊಂದು ಮನೆಯಲ್ಲೇ ಕುಳಿತುಕೊಂಡು ಸಹ ವಿಡಿಯೋ ಎಡಿಟಿಂಗ್ ಗಳನ್ನ ಕಾರ್ಯನಿರ್ವಹಿಸಬಹುದಾಗಿರುವಂತದ್ದಾಗಿರುವಂತದ್ದಾಗಿರ್ತದೆ. ಉದಾಹರಣೆಗೆ ಗಿಗ್ಸ್ ಅಂತ ಒಂದು ಉದ್ಯೋಗ ಅವಕಾಶಗಳನ್ನು ಸಹ ನಾವಿಲ್ಲಿ ಗಮನಿಸಬಹುದಾಗಿರುವಂತದ್ದಾಗಿರ್ತದೆ. ಇನ್ನು ಕೆಲವೊಂದು ವಿಡಿಯೋ ಫಿಲ್ಮ್ಗಳ ನಿರ್ಮಾಣ ಮಾಡುವಂತ ಶಾರ್ಟ್ ಫಿಲ್ಮ್ ಆಗಿರ್ಲಿ ಅಥವಾ ಲಾಂಗ್ ಮೂವಿ ರೀತಿಯಲ್ಲಿ ಇರುವಂತಹ ವಿಡಿಯೋಗಳಾಗಿರ್ಲಿ, ಇನ್ನಿತರ ಒಂದು ವಿಡಿಯೋಗಳನ್ನ ಎಡಿಟ್ ಮಾಡಿಕೊಡುವುದಕ್ಕಾಗಿ ಸಹ ಮನೆಯಿಂದಲೇ ಇಲ್ಲಿ ಮಾಡಿಕೊಡ್ಬಹುದಾಗಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ಅಂತಾರಾಷ್ಟ್ರೀಯ ಉದ್ಯೋಗಗಳನ್ನ ಇಲ್ಲಿ ತೆಗೆದುಕೊಳ್ಳುವುದಕ್ಕೆ ಯಾವುದೇ ಒಂದು ದೇಶದಲ್ಲಿರುವಂತಹ ಒಂದು ವಿಡಿಯೋ ಎಡಿಟಿಂಗ್ ನ ಅವಕಾಶಗಳನ್ನ ಬಳಸಿಕೊಂಡು ಎಡಿಟರ್ ಆಗಿ ಕಾರ್ಯನಿರ್ವಹಿಸಿ ಹೆಚ್ಚು ಒಂದು ಸಂಪಾದನೆ ಮಾಡಿಕೊಳ್ಳುವುದಕ್ಕೂ ಸಹ ಅವಕಾಶ ಇರುವಂತದ್ದು ಇಲ್ಲಿ ಇರುವಂತದ್ದಾಗಿದೆ. ಇನ್ನು ಸ್ವ ಉದ್ಯೋಗಗಳು, ಯಾರೇ ಆಗಿರ್ಲಿ ತಮ್ಮ ಒಂದು ಸ್ವಂತ ವಿಡಿಯೋಗಳನ್ನು ಶೂಟ್ ಮಾಡಿ ಅವುಗಳನ್ನು ಎಡಿಟ್ ಮಾಡಿ ಪಬ್ಲಿಷ್ ಮಾಡಿ ಸಾಮಾಜಿಕ ಮಾಧ್ಯಮಗಳಾಗಿರ್ಲಿ, ಇನ್ನಿತರ ಕಡೆಗಳಿಗಾಗಿರ್ಲಿ ಅಥವಾ ಜಾಹೀರಾತುಗಳಲ್ಲಿ ಆಗಿರ್ಲಿ, ಅವರು ಸಹ ಸ್ವ ಉದ್ಯೋಗಗಳ ರೀತಿಯಲ್ಲಿ ಇವುಗಳನ್ನ ಬಳಸಿಕೊಳ್ಬಹುದಾಗಿರುವಂತದ್ದು ಆಗಿದೆ. ಇನ್ನು ಜಾಬ್ ರಿಕ್ವೈರ್ಮೆಂಟ್ಸ್ ಗೆ ಸಂಬಂಧಿಸಿದಂತೆ ನೋಡ್ಕೊಂಡು ಬಂದಾಗ, ಇನ್ನು Proficiency in editing software, ಇಲ್ಲಿ ಎಡಿಟಿಂಗ್ ಸಾಫ್ಟ್ವೇರ್ ಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಪ್ರೊಫಿಷಿಯನ್ಸಿ ಇರಬೇಕಾಗಿರುವಂತದ್ದು. ಉದ್ಯೋಗಕ್ಕೆ ಸಂಬಂಧಿಸಿದಂತೆ ವಿಶೇಷ ಪರಿಣತಿಯನ್ನು ಸಂಪಾದಿಸಿಕೊಂಡಿದ್ದೆ ಆದಲ್ಲಿ ಇಲ್ಲಿ ಉದ್ಯೋಗಗಳನ್ನು ಸಂಪಾದನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುವಂತದ್ದಾಗಿರುತ್ತೆ. ಉದಾಹರಣೆಯಾಗಿ ಅಡೋಬ್ ಪ್ರೀಮಿಯರ್ ಪ್ರೋ ಆಗಿರ್ಬೋದು, ಫೈನಲ್ ಕಟ್ ಪ್ರೋ ಆಗಿರ್ಬೋದು, ಅವಿಡಾ ಮೀಡಿಯಾ ಕಂಪೋಸರ್ ಆಗಿರ್ಬೋದು, ಡ್ಯಾವೆನ್ಸಿ ರಿಸಾಲ್ವ್ ಆಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಇತ್ತೀಚೆಗೆ ಮೊಬೈಲ್ಗಳನ್ನು ಸಹ ವಿಡಿಯೋ ಎಡಿಟಿಂಗ್ ಗಳನ್ನ ಮಾಡಬಹುದಾಗಿರುವಂತದ್ದು. ಕಂಪ್ಯೂಟರ್, ಲ್ಯಾಪ್ಟಾಪ್ ಗಳಾಗಿರ್ಲಿ, ಇದರಲ್ಲಿ ವಿಡಿಯೋ ಎಡಿಟಿಂಗ್ ಮಾಡುವುದರ ಜೊತೆಗೆ ಹೈ ಕಾನ್ಫಿಗರೇಷನ್ ಇರುವಂತಹ ಮೊಬೈಲ್ಗಳನ್ನು ಸಹ ಕೆಲವೊಂದಿಷ್ಟು ಸಣ್ಣ ಪ್ರಮಾಣದ ವಿಡಿಯೋ ಎಡಿಟಿಂಗ್ ಗಳನ್ನು ಸಹ ನಿರ್ವಹಿಸ್ತಾ ಇರುವಂತದ್ದಾಗಿದೆ. ಇಲ್ಲಿ VN editor ಆಗಿರ್ಬೋದು ಅಥವಾ ಇನ್ನಿತರ ಕೈನ್ ಮಾಸ್ಟರ್ ಆಗಿರ್ಬೋದು, ಬೇರೆ ಬೇರೆ ಒಂದು ಸಾಫ್ಟ್ವೇರ್ ಗಳನ್ನು ಸಹ ಮೊಬೈಲ್ಗಳಲ್ಲಿ ಬಳಸಿಕೊಂಡು ವಿಡಿಯೋ ಎಡಿಟಿಂಗ್ ಗಳನ್ನ ಮಾಡ್ಕೊಂಡು ಬರ್ತಾ ಇರುವಂತದ್ದಾಗಿರ್ತದೆ. ಅದರಲ್ಲಿ ವಿಶೇಷವಾಗಿರುವಂತಹ ಪರಿಣತಿಯನ್ನ ಸಂಪಾದಿಸಿಕೊಳ್ಬೇಕಾಗಿರುವಂತದ್ದು ಆಗಿದೆ. ಇನ್ನು creativity and attention to details, ಇಲ್ಲಿ ಕ್ರಿಯೇಟಿವಿಟಿಗೆ ಬಹಳಷ್ಟು ಬೇಡಿಕೆ ಇರುವಂತದ್ದಾಗಿದೆ ಮತ್ತು ಅದ್ರ ಜೊತೆಗೆ ಅಟೆನ್ಷನ್ ಟು ಡೀಟೇಲ್ಸ್ ಗೆ ಸಂಬಂಧಿಸಿದಂತೆ ಸಹ ಇಲ್ಲಿ ಗಮನಿಸುವಂತದ್ದಾಗಿರುವಂತದ್ದು. Ensure a Cohesive narrative, visual flow and accuracy in editing. Editing ಕಲೆಯಲ್ಲಿ ಬಹಳಷ್ಟು ಪಳಗಿರಬೇಕಾಗಿರುವಂತದ್ದಾಗಿರ್ತದೆ. ಪರ್ಫೆಕ್ಟ್ ಆಗಿ ಅದನ್ನ ಮುಂದುವರಿಸುವ ರೀತಿಯಲ್ಲಿ ಆಕರ್ಷಕವಾಗಿ ಅದನ್ನ ಮುಂದುವರಿಸಿ ಎಲ್ಲಿಯೂ ಸಹ ಮಿಸ್ ಆಗದೇನೆ ಕಂಟಿನ್ಯೂಟಿಯನ್ನು ಕಾಪಾಡಿಕೊಂಡು ಬರುವಂತಹದ್ರಲ್ಲೂ ಸಹ ಬಹಳಷ್ಟು ಪರಿಣತಿಯನ್ನು ಸಾಧಿಸಿರ್ಬೇಕಾಗಿರುವಂತದ್ದು ಆಗಿದೆ. ಇನ್ನು ಕಮ್ಯುನಿಕೇಶನ್ ಅಂಡ್ ಕೊಲಾಬರೇಷನ್ಗೆ ಸಂಬಂಧಿಸಿದಂತೆಯೂ ಸಹ ಗೊತ್ತಿರಬೇಕಾಗಿರುವಂತದ್ದಾಗಿದೆ. Work with director, producer and other stakeholder to achieve the desired vision. ಇಲ್ಲಿ ಕೆಲವೊಂದು ಕಡೆಗೆ ವರ್ಕ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಫಿಲ್ಮ್ ಇಂಡಸ್ಟ್ರಿ ಆಗಿರ್ಲಿ, ಇನ್ನಿತರ ಕಡೆಗೆ ಪ್ರೊಡಕ್ಷನ್ಗೆ ಸಂಬಂಧಿಸಿದಂತ ಇಂಡಸ್ಟ್ರಿಗಳಾಗಿರ್ಲಿ, ಅಲ್ಲಿ ಡೈರೆಕ್ಟರು, ಪ್ರೊಡ್ಯೂಸರು, ಅದರ ಸ್ಟೇಕ್ ಹೋಲ್ಡರ್ಗೆ ಸಂಬಂಧಿಸಿದಂತೆ ಅವರ ಒಂದು ವಿಷನ್ ಏನಿದೆ ಅವುಗಳನ್ನ ಅರ್ಥ ಮಾಡಿಕೊಂಡು ಇಲ್ಲಿ ಕಾರ್ಯನಿರ್ವಹಿಸಬೇಕಾಗಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇನ್ನು ಟೈಮ್ ಮ್ಯಾನೇಜ್ಮೆಂಟ್ ಅಂಡ್ ಆರ್ಗನೈಸೇಷನ್ಗೆ ಸಂಬಂಧಿಸಿದಂತೆ ತಿಳಿದಿರಬೇಕಾಗಿರುವಂತದ್ದು. ಯಾವುದೇ ಒಂದು ವಿಡಿಯೋಗಳನ್ನ ಎಡಿಟ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಕರೆಕ್ಟ್ ಟೈಮ್ ನಲ್ಲಿ ಅವಶ್ಯಕತೆ ಮುಗಿಯುವುದರ ಒಳಗಡೆ ಅದನ್ನ ಸೃಷ್ಟಿ ಮಾಡಿಕೊಡ್ಬೇಕಾಗಿರುವಂತದ್ದು, ಎಡಿಟ್ ಮಾಡಿಕೊಡ್ಬೇಕಾಗಿರುವಂತದ್ದಾಗಿರುವಂತದ್ದಾಗಿದೆ. Meet deadline and manage multiple projects simultaneously ಇರಬೇಕಾಗಿರುವಂತದ್ದಾಗಿದೆ. ಒಂದೇ ಒಂದು ಸಂದರ್ಭದಲ್ಲಿ ಎರಡು ಅಥವಾ ಮೂರುಗಳನ್ನು ಮೇಂಟೈನ್ ಮಾಡಬೇಕಾಗಿರುವಂತಹ ಪ್ರಾಜೆಕ್ಟ್ ಮಾಡಬೇಕಾಗಿರುವಂತಹ ಸಂದರ್ಭದಲ್ಲಿ ಅವುಗಳನ್ನು ಯಶಸ್ವಿಯಾಗಿ ನಿಭಾಯಿಸಬೇಕಾಗಿರುವಂತದ್ದಾಗಿದೆ. ಟೈಮ್ ನಲ್ಲಿ ಡೆಡ್ ಲೈನ್ ಒಳಗಡೆ ಅದನ್ನು ಕಂಪ್ಲೀಟ್ ಮಾಡಬೇಕಾಗಿರುವಂತದ್ದು, ಆ ಒಂದು ಎಷ್ಟು ಒಂದು ಸಮಯದಲ್ಲಿ ಮುಗಿಯುತ್ತೆ, ಅದು ಫೈನಲ್ ಯಾವಾಗ ಆಗುವಂಥದ್ದು, ಇಂತಹ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಮತ್ತು ಆರ್ಗನೈಸೇಷನ್ ಸಂಬಂಧಿಸಿದಂತೆ ತಿಳಿದಿರಬೇಕಾಗಿರುವಂತದ್ದು. ಇನ್ನು ಟೆಕ್ನಿಕಲ್ ಸ್ಕಿಲ್ಗೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಅಂಶಗಳು ಗೊತ್ತಿರಬೇಕಾಗಿರುವಂತದ್ದಾಗಿದೆ. Understanding of video formats, resolution and frame rates. ಆ ವಿಡಿಯೋ ಫಾರ್ಮ್ಯಾಟ್ಸ್ ಯಾವ ರೂಪದಲ್ಲಿರಬೇಕು, ರೆಸಲ್ಯೂಷನ್ ಏನಿರಬೇಕು, ಇನ್ನು ಫ್ರೇಮ್ ರೇಟ್ಗೆ ಸಂಬಂಧಿಸಿದಂತೆ ಇಂತಹ ಒಂದು ಟೆಕ್ನಿಕಲ್ ಆಗಿರುವಂತಹ ಅಂಶಗಳನ್ನು ಸಹ ಇಲ್ಲಿ ತಿಳಿದುಕೊಂಡಿರಬೇಕಾಗಿರುವಂತದ್ದು ಆಗಿರುವಂತದ್ದಾಗಿದೆ. ಇನ್ನು ಉದ್ಯೋಗಕ್ಕೆ ಬೇಕಾಗುವ ಶೈಕ್ಷಣಿಕ ಅರ್ಹತೆ ವಿಶೇಷವಾಗಿ ಏನಾದರೂ ಬೇಕು ಅಂತ ಹೇಳಿ ನೋಡ್ಕೊಂಡು ಬಂದಾಗ, ಇಲ್ಲಿ ಆನ್ಲೈನ್ ನಲ್ಲಿ ಸಾಮಾಜಿಕ ಮಾಧ್ಯಮ ಮತ್ತು ಮನೆಯಿಂದಲೇ ಮಾಡುವ ಉದ್ಯೋಗಗಳಿಗೆ ಯಾವುದೇ ವಿಶೇಷ ಶೈಕ್ಷಣಿಕ ಅರ್ಹತೆ ಇಲ್ಲೇನು ಆ ರೀತಿಯಾಗಿ ಕಡ್ಡಾಯವಾಗಿ ಪರಿಗಣಿಸುವುದಿಲ್ಲ. ಆದರೆ ಎಡಿಟಿಂಗ್ ಕಾರ್ಯದಲ್ಲಿ ಪರಿಣಿತರಾಗಿರ್ಬೇಕಾಗಿರುವಂತದ್ದು. ಇಲ್ಲಿ ಏನು ಶೈಕ್ಷಣಿಕ ವಿದ್ಯಾರ್ಹತೆ ಬೇಕು ಅನ್ನೋದಲ್ಲ, ಇಂಥ ಒಂದು ಸಾಫ್ಟ್ವೇರ್ಗಳಲ್ಲಿ ವರ್ಕ್ ಮಾಡುವಂತಹ, ಅದರಲ್ಲಿ ಪರಿಣತಿ ಸಾಧಿಸಿರುವಂತಹ ಮತ್ತು ಏನ್ ಆಗಿರ್ಬೇಕಾಗಿರುವಂತದ್ದು, ಅದನ್ನು ಯಶಸ್ವಿಯಾಗಿ ಕರೆಕ್ಟ್ ಟೈಮ್ ನಲ್ಲಿ ಅಲ್ಲಿರುವಂತಹ ಒಂದು ತಾಂತ್ರಿಕ ಅಂಶಗಳನ್ನು ಬಳಸಿಕೊಂಡು ನಿರ್ವಹಿಸುವಂತಹ ಸಾಮರ್ಥ್ಯ ಇದ್ದಿದ್ದೇ ಆದಲ್ಲಿ ನಡೆಯುವಂತದ್ದಾಗಿರ್ತದೆ. ಆದ್ರೆ ಇನ್ನು ಕಚೇರಿ, ಚಲನಚಿತ್ರ ಕೆಲವೊಂದು ಸಂಘಟಿತ ವಲಯಗಳಲ್ಲಿ ಮಾತ್ರ ವಿಶಿಷ್ಟವಾಗಿರುವಂತಹ ಶೈಕ್ಷಣಿಕ ಅರ್ಹತೆಗೆ ಸಂಬಂಧಿಸಿದಂತೆ ನೋಡುವಂತದ್ದಾಗಿರ್ತದೆ. ಇನ್ನು ಉಳಿದಿರುವಂತಹ ಕಡೆಗಳಲ್ಲಿ ಈ ಒಂದು ಶೈಕ್ಷಣಿಕ ಒಂದು ಅರ್ಹತೆಗೆ ಸಂಬಂಧಿಸಿದಂತೆ ಯಾವುದೇ ಅಂಶಗಳನ್ನ ಪರಿಗಣಿಸುವಂತಹ ಪ್ರಮಾಣ ಬಹಳ ಕಡಿಮೆ ಇರುವಂತದ್ದು ಆಗಿರುವಂತದ್ದಾಗಿದೆ. ಇಂಥ ಒಂದು ಉದ್ಯೋಗ ಅವಕಾಶಗಳನ್ನ ತಾಂತ್ರಿಕವಾಗಿ ಕಲಿತು ವಿಶೇಷವಾಗಿರುವಂತಹ ಪರಿಣತಿಯನ್ನು ಸಂಪಾದಿಸಿ ಎಲ್ಲಿಂದ ಬೇಕಾದರೂ, ಮನೆಯಿಂದಲೇ ಆಗಿರ್ಲಿ ಅಥವಾ ಯಾವುದೋ ಒಂದು ಕಚೇರಿಯಿಂದ ಆಗಿರ್ಲಿ, ಅಂತಾರಾಷ್ಟ್ರೀಯ ಮಟ್ಟದಿಂದ ಆಗಿರ್ಲಿ, ಈ ಒಂದು ಆನ್ಲೈನ್ ಮೂಲಕ ಆಗಿರ್ಲಿ, ಎಲ್ಲ ಕಡೆಗೂ ಈ ಒಂದು ವಿಡಿಯೋ ಎಡಿಟಿಂಗ್ ಮಾಡಬಹುದು. ಅಥವಾ ಸ್ವಂತ ಒಂದು ವಿಡಿಯೋಗಳನ್ನ ಸೃಷ್ಟಿ ಮಾಡಿ ಅವುಗಳನ್ನ ಎಡಿಟ್ ಮಾಡಿ ಫೈನಲ್ ಮಾಡುವಂತಹ ಒಂದು ಅವಕಾಶಗಳು ಸಹ ಇಲ್ಲಿ ಲಭ್ಯವಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.